ನೋಡಿ, ಇದು ಬಾಗಲಕೋಟ್ ಕ್ರಾಸ್ ಪರಿಸ್ಥಿತಿ. ಹೀಗೆ ಪ್ರತಿದಿನ ವಿಜಯಪುರ ಶಹರದ ಬಾಗಲಕೋಟ್ ರಸ್ತೆಯಲ್ಲಿ ಇರುವ ಸಾರ್ವಜನಿಕರ ತೊಂದರೆ, ಸಾರ್ವಜನಿಕರಿಗೆ ತೊಂದರೆ. ಬಾಗಲಕೋಟ್ ರಸ್ತೆ ಈ ಥರ ಪ್ರತಿಯೊಂದು ಟ್ರಾಫಿಕ್. ಇಲ್ಲಿ ನೋಡಿ, ಇದು ಬಾಗಲಕೋಟ್ ಕ್ರಾಸ್ ಏನು ಕಾಂಪ್ಲೆಕ್ಸ್ ಇದ್ದಾವೆ, ಬಸ್ ಸ್ಟ್ಯಾಂಡ್ಲಿಂದ ಬರುವಂಥ ಕಾಂಪ್ಲೆಕ್ಸ್ದಿಂದ ಬಾಗಲಕೋಟ್ ರಸ್ತೆಗೆ ಹೊರಳುವ ಇದು ರಸ್ತೆ ಎಷ್ಟು ಇಕ್ಕಟ್ಟಾದಂಥ ರಸ್ತೆ. ನಾವು ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣದ ವತಿಯಿಂದ 2-3 ವರ್ಷದಿಂದ ನಾವು ಸತತ ಪ್ರಯತ್ನ ಪಡುತ್ತಿದ್ದು, ಇದು ಮಾಸ್ಟರ್ ಪ್ಲ್ಯಾನ್ ರಸ್ತೆ ಆಗಬೇಕು ಅಂತೇಳಿ. ನೋಡಿ, ಒಂದು ಸಿಂಗಲ್ ರಸ್ತೆ ಹೋಗುವಷ್ಟು ರಸ್ತೆ ಇದೆ. ಎಷ್ಟು ಸಾರ್ವಜನಿಕರು ಎಷ್ಟು ತೊಂದರೆ ಅನುಭವಿಸ್ತಾ ಇದ್ದಾರೆ. ನಾವು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ, ಮಹಾನಗರ ಪಾಲಿಕೆ ಆಯುಕ್ತರಿಗೆ, ಜಿಲ್ಲಾ ಉಸ್ತುವಾರಿ ಸಚಿವರಿಗೆ, ನಗರ ಶಾಸಕರಿಗೆ ಈ ಬಾಗಲಕೋಟೆ ರಸ್ತೆ ಸಂಪೂರ್ಣ ಮಾಸ್ಟರ್ ಪ್ಲ್ಯಾನ್ ಪ್ರಕಾರ ಒಳ್ಳೆ ಗುಣಮಟ್ಟದ ಕಾಮಗಾರಿ ಆಗಬೇಕು. ಇದು ಅತಿಕ್ರಮಣ ಮಾಡಿದರೆ ತೆರವುಗೊಳಿಸ್ರಿ. ಅಚಾನಕ್ ಅವರು ಅತಿಕ್ರಮಣ ಆಗಿಲ್ಲ ಅಂದರೆ ಅವ್ರಿಗೇನು ಪರಿಹಾರ ಕೊಡಬೇಕಾಗಿದೆ ಅಷ್ಟು ಕೊಟ್ಟು, ಇಲ್ಲಿ ನೋಡಿ, ಎಲ್ಲ ಇವರೆಲ್ಲ ಪರಿಹಾರ ಕೊಡ್ತಾರೆ, ಅದಕ್ಕಾಗಿ ಕಾಯ್ತಾ ಇದ್ದಾರೆ ನೋಡಿ. ಇದೆಲ್ಲ ಅಗಲೀಕರಣ ಮಾಡ್ತಾ ಇದ್ದಾರೆ. ಇದೆಲ್ಲ ಇವರು ನಮಗೆ ಅಮೌಂಟ್ ಕೊಟ್ಟು ಈಗ ಇದು ನಮಗೆ ಬಿಲ್ಡಿಂಗ್ ತೆಗಿಲಿ ಅನ್ನುವಂಥದ್ದನ್ನು ನೋಡಿ. ಇವೆಲ್ಲ ಎಲ್ಲ ಪತ್ರ ಸೆಟ್, ಏನು ದೊಡ್ಡ ಏನು ಹತ್ತತ್ತು ಬಿಲ್ಡಿಂಗ್ ಆಸ್ತಿ ಏನು ಮಾಡಿಲ್ಲ ಅವರು. ಯಾಕೆ ಮಾಡಿಲ್ಲ ನೋಡಿ, ಇದೆಲ್ಲ ಪತ್ರ ಸೆಟ್ ಹಾಕೊಂಡಾರೆ, ಇದೆಲ್ಲ ಹಾಕೊಂಡಾರೆ. ಇದೆಲ್ಲ ಯಾಕೆ ಮಾಡಿಲ್ಲ ಅಂದರೆ ಇವರೆಲ್ಲ ತೆರವುಗೊಳಿಸ್ತಾರೆ, ಇವರೆಲ್ಲ ಮಾಸ್ಟರ್ ಪ್ಲ್ಯಾನ್ ರಸ್ತೆ ಮಾಡ್ತಾ ಇದ್ದಾರೆ. ನಮಗೇನಾದ್ರು ನಮಗೇನು ಪರಿಹಾರ ಕೊಡ್ತಾರೆ, ಸರ್ಕಾರ ಎಷ್ಟು ಕೊಡಬೇಕಾಗಿದೆ ಅಷ್ಟು ಪರಿಹಾರ ಕೊಟ್ಟು ನಮಗೆ ತೆರವು ಮಾಡಿಕೊಂಡು ರಸ್ತೆ ಅಗಲೀಕರಣ ಮಾಡ್ತಾರೆ ಅಂತೇಳಿ ಇವರು ಯಾವುದು ಕಟ್ಟಡ ಮಾಡಿಲ್ಲ. ಇಲ್ಲಿ ನೋಡಿ, ಇವರೆಲ್ಲ ಅಲ್ಲಿ ಹಿಡ್ಕೊಂಡು ನೋಡಿ ಎಲ್ಲ ಈ ಥರ ಎಲ್ಲ ಅವರು ಕಾಯ್ತಾ ಇದ್ದಾರೆ, ಕಾಯ್ತಾ ಇದ್ದಾರೆ. ಎಷ್ಟು ಬೇಜವಾಬ್ದಾರಿ ಜನಪ್ರತಿನಿಧಿಗಳು, ಅಧಿಕಾರಿ ವರ್ಗ ಎಷ್ಟು ಬೇಜವಾಬ್ದಾರಿ ಮಾಡ್ತಾ ಇದ್ದೀರಿ. ಮನಗುಳಿ ರಸ್ತೆ ಮತ್ತು ಬಾಗಲಕೋಟೆ ರಸ್ತೆ ಅಗಲೀಕರಣ ಮಾಡಿ ಮಾಸ್ಟರ್ ಪ್ಲ್ಯಾನ್ ರಸ್ತೆ ಮಾಡಲಿಕ್ಕೆ ಏನಾಗ್ತಾ ಇದೆ ತಮಗೆ? ಯಾಕೆ ಸುಮ್ಮನೆ ಸಮಸ್ಯೆಯನ್ನು ಇನ್ನಷ್ಟು ಹೆಚ್ಚು ಮಾಡ್ಕೊಳತ್ತಾ ಇದ್ದೀರಿ? ಹಾಂ, ಇದು ಎಷ್ಟೊತ್ತಿದ್ರು ಇದು ಕಾಮಗಾರಿ ಆಗಲೇಬೇಕು, ಇದು ಮಾಸ್ಟರ್ ಪ್ಲ್ಯಾನ್ ರಸ್ತೆ ಆಗಲೇಬೇಕು. ಇಲ್ಲಿ ಯಾರು ಜನಪ್ರತಿನಿಧಿಗಳು ಈ ಈ ಈ ರಸ್ತೆಗಳಿಗೆ ಇಲ್ಲ ಅಂಥೇಳಿ ಇಷ್ಟು ಬೇಜವಾಬ್ದಾರಿ ಮಾಡ್ತಾ ಇದ್ದೀರಾ? ನಾವು ಸಾರ್ವಜನಿಕರು ತಮಗೆ ವಿನಂತಿ ಮಾಡಿಕೊಳ್ತಾ ಇದ್ದೀವಿ. ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣದ ಎಲ್ಲ ಪದಾಧಿಕಾರಿಗಳು ತಮಗೆ ವಿನಂತಿ ಮಾಡಿಕೊಳ್ಳುತ್ತಿದ್ದೇವೆ, ನಮ್ಮನ್ನು ಕೆರಳಿಸಬೇಡಿ, ಉಗ್ರ ಹೋರಾಟಕ್ಕೆ ಇಳಿಸಬೇಡಿ ಅಂತೇಳಿ ತಾವು ನಮಗೆ ಎಷ್ಟು ಸಾರಿ ತಮಗೆ ವಿನಂತಿ ಮಾಡಿಕೊಳ್ತಾ ಇದ್ವಿ. ಪರೀಕ್ಷೆ ಮಾಡಬೇಡಿ, ತಾಳ್ಮೆ ಪರೀಕ್ಷೆ ಮಾಡಬೇಡಿ, ಸಾರ್ವಜನಿಕರ ತಾಳ್ಮೆ ಪರೀಕ್ಷೆ ಮಾಡಬೇಡಿ. ಎಷ್ಟೊತ್ತಿದ್ರೂ ತಾವು ನಿಗಾವಹಿಸಿ ಜನಪ್ರತಿನಿಧಿಗಳು, ಅಧಿಕಾರಿ ವರ್ಗ ಈ ಬಾಗಲಕೋಟೆ ರಸ್ತೆಯಲ್ಲಿ ಒಮ್ಮೆ ಬಂದು ಹಾಯ್.